ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನ ಋಷಿಗಳ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಕುಟದ ನವಮಣಿಯೇ, ಚಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರರಿಹ ದಿವ್ಯಾರಣ್ಯ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರರಿಹ ದಿವ್ಯಾರಣ್ಯ, ರತ್ನ ಷಡಕ್ಷಣ್ಣ ಪಂಪನ ಪುರಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ಜಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ.
ಇರುವ ಎಲ್ಲ ಗಣ್ಯಮಾನ್ಯರು ಈ ಅಮೃತ ಗಳಿಗೆಯಲ್ಲಿ ಪಾಲ್ಗೊಂಡು ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಆಲದ ಮರಕ್ಕೆ ಬೇರು ಆಳವಾಗಿದ್ದು ಅದು ಸಾವಿರ ವರ್ಷ ಹಸಿರಾಗಿರುತ್ತದೆ. ಆಮೆಯ ಉಸಿರಾಟ ನಿಧಾನವಾಗಿದ್ದು ಅದು ನೂರಾರು ವರ್ಷ ಬದುಕುತ್ತದೆ. ಆಳವಾದ ಜ್ಞಾನ, ನಿಧಾನವಾದ ನಡೆ.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ.
Abhinava Doctor Channabasava ಶಿವಾಚಾರ್ಯರು ಮಹಾಂತೇಶ್.
Sir, sir.
Thank you, sir.
Sir, sir, sir.
As a mark of our respect and gratitude, we, sir, we are honored to have our. Thank you, sir. In the same mode, I would like to welcome Shri Sir. You are not just a guest, your family. I would like to welcome. Thank you, sir. It's my thank you, sir.
ಅಲ್ಲ, ನಿಮ್ಮನ್ನ ಒಳಗ್ ಬಿಟ್ಟಿಲ್ಲ.
Thank you.
ಮಾಡ್ತಾರ ತಾವ.
Thank you, sir. In the same mode, I would like to welcome.
ಜ್ಞಾನದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಕಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವನ ಶರಣರ ಅನುಭಾವದಿಂದ ಎನ್ನ ಭಾವದ ಕೇಡು ನೋಡಯ್ಯ. ಮೊದಲು.
ತಡ್ ತಡ್ರಿ ಸರ, ತಡ್ರಿ ತಡ್ರಿ ತಡ್ರಿ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ವೀರ ವನಿತೆಯರ ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬರೆಯರ ಚಪ್ಪಾಳೆ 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 ಚಪ್ಪಾಳೆ.
One more first rank goes to Shashank S. Handral.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ.
ಶಿಕ್ಷಣ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ವರ್ಷದ ವಾರ್ಷಿಕೋತ್ಸವದ ಈ ದಿವ್ಯ ಭವ್ಯ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ರುದ್ರಮುನಿ ಸ್ವಾಮೀಜಿಗಳು, ನಿಡಗುಂದಿ ಆಲ್ಮಟ್ಟಿ ಮುದ್ದೇಬಿಹಾಳ್ ಪರಮ ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ಆಡಳಿತದಲ್ಲಿ ನಾನು ಅವರು ಕೂಡಿ ಕಲ್ತವರು. ಕೊಟ್ರೇಶಪ್ಪ ಕೋರಿ ಅಂತ ಆಡಳಿತ ಮಂಡಳಿಯ ಸದಸ್ಯರು ಫೋನ್ ಮಾಡಿ ಹೇಳಿದ್ರು ನನಗೆ, ಬಳೂಟಿಗೆ ಅವರಿಗೆ ರೈತ ಡಾಕ್ಟರೇಟ್ ನೀಡ್ತಾ ಇದ್ವಿ ನಮ್ಮ ವಿಶ್ವವಿದ್ಯಾನಿಲಯದಿಂದ ಅಂತಂತ ಹೇಳಿದಾಗ ಬಹಳಷ್ಟು ಖುಷಿ ಪಟ್ಟೆ. ಮರುದಿವಸ ಪೇಪರ್ನಲ್ಲಿ ಬಂತು. ತಕ್ಷಣ ಫೋನ್ ಮಾಡಿದೆ. ದೇವೇಂದ್ರಪ್ಪನವರು ಆಗ್ಲೇ ರಾಯಚೂರಿನಾಗಿದ್ರು, ಮತ್ತ ಮಾತಾಡಿದ್ರು. ಬಹಳ ಖುಷಿ ಪಟ್ಟೆ. ನಮ್ಮ ಭಾಗದಲ್ಲಿ ರೈತರಿಗೆ ಇಬ್ಬರಿಗೆ ಕೃಷಿ ಮಾಡಿ ಶ್ರೇಷ್ಠತೆ ಸಾಧಿಸಿದವರಿಗೆ ಗುರು ವಿಶ್ವವಿದ್ಯಾನಿಲಯಗಳು ನೀಡಿರುವಂತಹ ಶ್ರೇಷ್ಠ ಕೃಷಿಕ ಡಾಕ್ಟರ್ ಅನ್ನೋ ಪದವಿಗೆ ಪದವಿಗೆ ಭಾಜನರಾಗದವರು ಡಾಕ್ಟರ್ ಮಲ್ಲಣ್ಣ ನಾಗರಾಳ್ ಅವರು, ಹುನಗುಂದವರು, ಒಣ ಬೇಸಾಯ ಕೃಷಿಯಲ್ಲಿ ಮಾಡಿದ ಸಾಧನೆಗಾಗಿ. ಎರಡನೆಯದು ಅಗ್ರೋ ಫಾರೆಸ್ಟ್ರಿಗಾಗಿ ಶ್ರೇಷ್ಠ ಸಾಧನೆಯನ್ನು ಮಾಡಿರ್ತಕ್ಕಂತಹ ಶ್ರೇಷ್ಠ ಕೃಷಿಕರಾಗಿರ್ತಕ್ಕಂಥ ಡಾಕ್ಟರ್ ದೇವೇಂದ್ರಪ್ಪ ಬಳೂಟಿ ಅಣ್ಣ ಅವರಿಗೆ. ಇವತ್ತು ನಮ್ಮ ಮಕ್ಕಳಿಗೆ ಪ್ರತಿದಿನದ ಸಭೆ ಸಮಾರಂಭಗಳಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಬಹಳಷ್ಟು ಬಾರಿ ಮಕ್ಕಳಿಗೆ ಬೋಧನೆ ಮಾಡ್ತಾ ಇರ್ತೀನಿ. ನಾನು ಕೃಷಿ ಪದವಿ ಪಡೆದು ಬಂದು ಸಹ ಕೃಷಿ ಕ್ಷೇತ್ರದಲ್ಲಿ ನನ್ನ ಸಾಧನೆ ಏನು ಮಾಡಕ್ ಆಗಿರ್ಲಿಕ್ಕಿಲ್ಲ. ಆದ್ರೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಾನು ಓದಿ ಬಂದಂತಹವನಾದರೂ ಸಹ ಓದಿ ಬಂದು ನೀವು ಕೃಷಿ ಪದವಿಯಡೆಗೆ ನಿಮ್ಮ ಹೆಜ್ಜೆಗಳನ್ನು ಹಾಕ್ರಿ ಅಂತಂತ ಹೇಳಿ, ಅದು ಕೃಷಿ ವಿಶ್ವವಿದ್ಯಾಲಯದ ಅಗ್ರಿಕಲ್ಚರ್ ಗ್ರಾಜುಯೇಷನ್ ಆಗಿರ್ಬೋದು, ವೆಟರ್ನರಿ ಸೈನ್ಸ್ ಆಗಿರ್ಬೋದು, ಫಾರೆಸ್ಟ್ರಿ ಸೈನ್ಸ್ ಆಗಿರ್ಬೋದು, ಮತ್ತು ಅಲ್ಲೇ ಸಿರಿಕಲ್ಚರ್ ಸೈನ್ಸ್ ಆಗಿರ್ಬೋದು, ಫಿಶರಿ ಸೈನ್ಸ್ ಆಗಿರ್ಬೋದು, ಡೈರಿ ಟೆಕ್ನಾಲಜಿ ಆಗಿರ್ಬೋದು, ಈ ವಿವಿಧ ಕೋರ್ಸ್ಗಳಿಗೆ ನಮ್ಮ ಶಾಲೆಗಳಲ್ಲಿ ಓದಿದಂತ ಮಕ್ಕಳಿಗೆ ಮೋಟಿವೇಟ್ ಮಾಡಿ ಆ ಕ್ಷೇತ್ರದಲ್ಲಿ ಪದವಿ ಪಡೆಯುವುದರ ಸಲುವಾಗಿ ಬಹಳಷ್ಟು ಮಕ್ಕಳನ್ನು ನಾನು ಕಳಿಸಿಕೊಟ್ಟಂತ ಉದಾಹರಣೆ ಬಹಳ ಇದೆ. ಡಾಕ್ಟರ್ ಇಂಜಿನಿಯರ್ ಆಗುದು ಸಹಜ, ಆದ್ರೆ ಈ ದೇಶಕ್ಕೆ ಇವತ್ತು ಬೇಕಾಗಿರುವುದು, ಮುಂದಿನ ದಿನಮಾನಗಳಲ್ಲಿ ಬೇಕಾಗುವುದು ಒಬ್ಬ ಅತ್ಯಂತ ಶ್ರೇಷ್ಠ ರೈತರು ಬೇಕಾಗತ್ತೆ ಇನ್ನು ಮುಂದಿನ ದಿನಮಾನಗಳಲ್ಲಿ. ಯಾಕಂತಂದ್ರೆ ಭೂಮಿ ಕಡಿಮೆ ಆಗ್ತಾ ಬರ್ತಾ ಇದೆ. ಭೂಮಿ ಕಡಿಮೆ ಆದಾಗ ಹೇಳಿದ್ರು ದೇವೇಂದ್ರಪ್ಪನವರು, ರೈತ ಬಿತ್ತದಿದ್ದರೆ ಜಗವೆಲ್ಲ ಬಿಕ್ಕೀತು ಅಂತಂತ ಹೇಳಿ. ಇದು ಆಗತ್ತ, ಬಹಳ ದಿವಸ ಹೋಗುದಿಲ್ಲ.
ರೈತರು ರೈತಕ್ಕೆ ಬಿಟ್ರು, ಎಲ್ಲರೂ ವ್ಯಾಪಾರಕ್ಕೆ ಬಂದ್ವಿ. ಮುಂದಿನ ದಿನಮಾನಗಳಲ್ಲಿ ಜೋಳ ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಆಗ್ಬೇಕು, ಗೋಧಿ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕ್ವಿಂಟಲ್ ಆಗ್ಬೇಕು, ಕಾಳು ಕಡಿ ಎಲ್ಲ ನಲವತ್ತೈವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಆಗ್ಬೇಕು. ಅವಾಗ ನಾವು ನಮ್ಮ ಭೂಮಿ ಕಡೆ ನಾವೆಲ್ಲ ಹೆಜ್ಜೆ ಹಾಕ್ತಿವಿ. ತರಕಾರಿ ಎಲ್ಲ ಈಗಾಗಲೇ ನಾವು ನಿರೀಕ್ಷೆ ಮೀರಿ ನೋಡ್ತಾ ಇದೀವಿ. ನೂರ ಐವತ್ತು ಇನ್ನೂರು ರೂಪಾಯಿ ಕಿಲೋ ತರಕಾರಿಯನ್ನು ಖರೀದಿ ಮಾಡ್ತಿರ್ತೀವಿ. ಅವೆಲ್ಲ ಸಾವಿರ ರೂಪಾಯಿ ಕಿಲೋ ಆಗ್ಬೇಕು ಇನ್ಮ್ಯಾಗ. ಅಂದಾಗ ಮಾತ್ರ ರೈತನ ಬೆವರಿನ ಹನಿಗೆ ಶ್ರೇಷ್ಠತೆಯ ಬೆಲೆ ನಿಗದಿ ಆದಂತಾಗುತ್ತ ಅವತ್ತು. ಬಂಧುಗಳೇ, ಇವತ್ತು ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ನೀಡಬೇಕಾಗಿರುವುದು, ನಮ್ಮ ಪರಂಪರೆಯನ್ನು ಹಾಕಿಕೊಡಬೇಕಾಗಿರುವುದು ಪಾಲಕರ ಆದ್ಯ ಕರ್ತವ್ಯ ಆಗೈತೆ. ಮೋಸ್ಟ್ಲಿ ಮಾರ್ಗದರ್ಶನ ಸಂಸ್ಥೆಯಲ್ಲಿ ಸಂಸ್ಕಾರಯುತ ಸಮಾರಂಭಗಳನ್ನು ಅತಿ ಹೆಚ್ಚಾಗಿ ನಾವು ಪಾಲಿಸ್ತಿರ್ತೀವಿ, ಕಂಡಕ್ಟ್ ಮಾಡ್ತಿರ್ತೀವಿ. ಕಾರಣ ಇಷ್ಟ, ತಂದೆ ತಾಯಿಗೆ ಮನೆಯಲ್ಲಿ ಮಕ್ಕಳಿಗೆ ಸಮಯ ಕೊಟ್ಟು ಅವೆಲ್ಲವುಗಳನ್ನು ಹೇಳಿದಾಗೂ ಮಕ್ಕಳು ಎಷ್ಟು ಮಟ್ಟಿಗೆ ಕಲಿತಾರ ಬಿಡ್ತಾರ ಗೊತ್ತಿಲ್ಲ. ಶಾಲೆಯಲ್ಲಿ ಅದನ್ನೇ ಶಿಕ್ಷಕರು ಹೇಳಿದಾಗ ಮಕ್ಕಳು ಹೋಗಿ ಹೇಳ್ತಾರ, ಇವತ್ತು ನಮ್ಮ ಶಾಲೆಯಲ್ಲಿ ಇದನ್ನೆಲ್ಲ ಹೇಳ್ಕೊಟ್ರು ನಮಗ, ಅಜ್ಜ ಅಜ್ಜಿಗೆ ಅವ್ರ ಮನೆಯಲ್ಲಿ ಬೆಡ್ಡೆಡ್ ಆಗಿದ್ರು ಅಂತಂತಂದ್ರ ಅವ್ರಿಗೆ ಆರೈಕೆ ಮಾಡ್ರಿ, ಅವ್ರಿಗೆ ಆಹಾರ ಕೊಡ್ರಿ, ಅವ್ರಿಗೆ ಬೇಕಾಗಿರುವಂತ ಬೇಡಿಕೆಗಳನ್ನು ಪೂರೈಕೆ ಮಾಡ್ರಿ, ನಮಗ ತೊಳ್ಕೊ ಅಂತ ಹೇಳಿದ್ರು, ಶೂ ಪಾಲಿಶ್ ನಾವು ಮಾಡ್ಕೋ ಅಂತ ಹೇಳಿದ್ರು. ಬಂದ ತಕ್ಷಣ ಬಟ್ಟೆಗಳನ್ನು, ಶಾಲೆಯಿಂದ ಬಂದ ತಕ್ಷಣ ಬಟ್ಟೆಗಳನ್ನು ನೀಟಾಗಿ ಒಂದೇ ಜಾಗೆಯಲ್ಲಿ ಇಡಬೇಕಂತ ಹೇಳಿದ್ರು. ಎಲ್ಲ ಇವುಗಳನ್ನು ಹೇಳ್ತಾ ಇರೋದಕ್ಕೆ ದಿನನಿತ್ಯದ ಕಾರ್ಯಕ್ರಮದ ಜೊತೆಗೆ ನಮ್ಮ ಶಾಲೆಯಲ್ಲಿ ಪ್ರಪ್ರಥಮ ಆದ್ಯತೆಯನ್ನ ನೀಡಿ ಎಲ್ಲ ಮಕ್ಕಳಿಗೂ ಹೇಳೋದು, ತಮ್ಮ ಶಾಲೆಯ ರಜೆ ದಿನಗಳಿಗೆ ತಾವೆಲ್ಲ ರೈತರ ಮಕ್ಕಳು ಇರ್ತೀರಿ, ತಮ್ಮೆಲ್ಲರಿಗೂ ಮಿನಿಮಮ್ ಒಂದ್ ಎಕರೆ ಆದ್ರೂ ಹೊಲ ಇರುತ್ತ. ನಿಮ್ಮ ತಂದೆ ತಾಯಿಗೆ ಜೀವ ತಿಂದು ನಿಮ್ಮ ಹೊಲಕ್ಕೆ ಹೋಗ್ರಿ, ಹೊಲದ ಬದುವಿನ್ಯಾಗ ವರ್ಷಕ್ಕೆ ನಾಲ್ಕು ಗಿಡ ನೆಡ್ರಿ, ಅದ್ರೊಳಗೆ ಒಂದು ಹಣ್ಣಿನ ಗಿಡ ನೆಡ್ರಿ, ಒಂದು ನೆರಳಿನ ಗಿಡ ನೆಡ್ರಿ, ಒಂದು ತೆಂಗಿನ ಗಿಡ ನೆಡ್ರಿ ಅಂತ ಎಲ್ಲ ಮಕ್ಕಳಿಗೂ ನಾನು ಮೋಟಿವೇಟ್ ಮಾಡ್ತಾ ಇರ್ತೀನಿ. ಒಂದು ಮಗು ಒಂದನೇ ತರಗತಿ ಬಂದಾಗ ನಾಲ್ಕೋ ಎಂಟೋ ಹತ್ತೋ ಗಿಡಗಳನ್ನ ಪ್ರತಿ ವರ್ಷ ನಿಮ್ಮ ಭೂಮಿಯಲ್ಲಿ ನೆಡ್ತಾ ಹೋದ ಅಂತಂದ್ರ ಹತ್ತನೆಯ ತರಗತಿ ಮಾರ್ಗದರ್ಶನ ಸಂಸ್ಥೆಯಲ್ಲಿ ಮುಗಿಸಿ ಹೊರಗೆ ಹೋಗ್ಬೇಕಾದ ಸಂದರ್ಭದೊಳಗ ನಿಮ್ಮ ಹೊಲದಲ್ಲಿ ನೂರು ಗಿಡಗಳಾಗಿರ್ತಾವು. ಎಲ್ಲರೂ ಯೋಚನೆ ಮಾಡ್ರಿ, ಈ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯಲ್ಲಿ ಹನ್ನೊಂದು ನೂರು ಹನ್ನೆರಡು ನೂರು ಮಕ್ಕಳು ಇದ್ದಂತ ಪಾಲಕರು ಎಲ್ಲರೂ ಒಂದು ವರ್ಷಕ್ಕ ಹತ್ತತ್ತು ಮರಗಳನ್ನು ನೆಟ್ಟರು ಅಂತಂತಂದ್ರ ಎಷ್ಟು ವಿಶಾಲವಾಗಿರುವಂತ ಫಾರೆಸ್ಟ್ ನಮ್ಮ ಭೂಮಿಗಳಲ್ಲಿ ಬಂದು ಬಿಡುತ್ತ. ಹಣ್ಣಿನ ಗಿಡಗಳ ಎಷ್ಟು ಬರ್ತಾವು, ತಿನ್ನುವ ಆಹಾರ ಪದಾರ್ಥಗಳು ಎಷ್ಟು ಬೆಳಿಬಹುದು, ಮಕ್ಕಳಿಗೆ ಮಣ್ಣಿನ ವಾಸನೆಯನ್ನು ತೋರಿಸುವಂತ ಪ್ರತಿಕ್ರಿಯೆ ತಂದೆ ತಾಯಿ ಸಾಂದರ್ಭಿಕವಾಗಿ ನಮ್ಮ ಶಿಕ್ಷಕರೆಲ್ಲ ಮಕ್ಕಳಿಗೆ ಕರ್ಕೊಂಡೋಗಿ ಕಾಟನ್ ಸೀಡ್ಸ್ ಕ್ರಾಸಿಂಗ್ ಹೆಂಗ್ ಮಾಡಬೇಕು, ವೆಜಿಟೇಬಲ್ ಸೀಡ್ ಕ್ರಾಸಿಂಗ್ ಹೆಂಗ್ ಮಾಡಬೇಕು, ಮೇಲ್ ಫಿಮೇಲ್ ಲೈನ್ಸ್ ಗಳನ್ನ ಯಾವ ರೀತಿಯಾಗಿ ಕ್ರಾಸ್ ಮಾಡಿ ಫರ್ಟಿಲೈಸೇಷನ್ ಮಾಡಬೇಕು ಅನ್ನೋ ಕುರಿತಾಗಿ ಬಹಳಷ್ಟು ಸೀಡ್ಸ್ ಪ್ಲಾಟ್ಗಳಿಗೂ ಸಹ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸ್ತಿರ್ತಾರ. ಇದೆಲ್ಲದರ ಮಧ್ಯೆ ನಾವು ತಂದೆ ತಾಯಿಗಳಲ್ಲಿ ಮನವಿ ಮಾಡ್ತೀವಿ, ಶಾಲೆ ಅನ್ನೋದು ಕೇವಲ ನಿಮ್ಮ ಮಕ್ಕಳನ್ನ ತಿದ್ದಕ್ಕಾಗಿ ನೀವು ಯೋಚನೆ ಮಾಡ್ತೀರಿ. ನಿಮ್ಮ ಸಂಸ್ಕಾರ, ಮನೆಯಲ್ಲಿ ಆಡುವ ಭಾಷೆಗಳು ಸಹ ನಿಮ್ಮ ಮಕ್ಕಳ ಮೇಲೆ ಬಹಳ ಪ್ರಭಾವ ಬೀರ್ತಾವು. ನೀವು ನಡೆಯುವಂತಹ ಹೆಜ್ಜೆಗಳು ನಿಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರ್ತಾವು. ಕೇವಲ ನಿಮ್ಮ ಮಕ್ಕಳು ನೀವು ಹೇಳೋದು ಬಂದಾಗ ನಮ್ಮ ಮಕ್ಕಳ ಮಾತು ಕೇಳ್ತಾ ಇಲ್ರಿ, ಬಂದು ಶಾಲೆಯಲ್ಲಿ ಶೋಭಾ ಮೇಡಮ್ ಅವರಿಗೆ ಹೇಳೋದು, ಪ್ರಿನ್ಸಿಪಾಲ್ರಿಗೆ, ಇಲ್ಲ ಮೇಡಮ್ ಅವ್ರಿಗೆ ಒಂದ್ ನಾಲ್ಕು ಮನ್ಯಾಗ ಮಾತು ಕೇಳಾರ್ದಕ್ಕೆ ನೀವ ಒಂದ್ ನಾಲ್ಕು ಬಡದು ಬುದ್ಧಿ ಹೇಳಿ ಕಳಿಸ್ಕೊಡ್ರಿ, ನಮ್ಮ ನಾವು ಬಡದ್ರ ಮಕ್ಳಿಗೆ ತಪ್ಪಾಗುತ್ತ ನೋವಾಗುತ್ತ, ನೀವು ಬಡದ್ರ ಪೆಟ್ಟಾಗಂಗಿಲ್ಲ ಅಂತಂತ ಹೇಳ್ತೀರಿ. ಇದು ಎಲ್ಲಿವರೆಗೂ ಒಬ್ರು ಶಿಕ್ಷಕರು ಮಾಡ್ಬೋದು? ಇದನ್ನು ನೀವು ಅರ್ಥಕೊಳ್ಬೇಕು, ನೀವು ಸಹ ರೂಢಿಸಿಕೊಳ್ಬೇಕು. ನೀವು ಸಹ ನಿಮ್ಮ ಮಕ್ಕಳು ನಿಮ್ಮ ಭವಿಷ್ಯದ ಭದ್ರ ಬುನಾದಿಗಳು. ನೀವು ಹಾಕುವಂತಹ ಕಾಲಂಗಳೇ ನಿಮ್ಮ ಮುಂದಿನ ಜೀವನದ, ನಿಮ್ಮ ಮನೆತನದ ಮರ್ಯಾದೆಯನ್ನು ಹೆಚ್ಚಿಸುವಂತಹ ದಾರಿದೀಪಗಳವರು. ಅದಕ್ಕೋಸ್ಕರವಾಗಿ ತಂದೆ ತಾಯಿಗೂ ಸಹ ಅಜ್ಜ ಅಜ್ಜಿಯರಿಗೆ ಯಾವ ರೀತಿಯಾದಂತಹ ಗೌರವ ಕೊಡಬೇಕು, ನಮ್ಮ ಸಂಸ್ಕಾರ ಯಾವ ರೀತಿಯಾಗಿದ್ರೆ ಸಮಾಜದಲ್ಲಿ ನಮ್ಮ ಘನತೆ ಹೆಚ್ಚಾಗುತ್ತೆ ಅನ್ನೋದ್ರ ಕುರಿತಾಗಿ ತಾವು ಸಹ ತಮ್ಮ ಮಕ್ಕಳ ಜೊತೆಗೆ ಸಮಯವನ್ನು ಕೊಡಬೇಕು ಅಂತಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದಂತಹ ರುದ್ರಮುನಿ ಸ್ವಾಮೀಜಿಯವರು ಬಹುದೂರದ ಮೈಸೂರಿನಿಂದ ಇಳಕಲ್ಲಿಗಾಗಿ ಈ ಕಾರ್ಯಕ್ರಮ ತಮ್ಮ ಪ್ರವಾಸ ಕೈಗೊಂಡು ಬಂದಿದ್ರು. ನಾನು ಅವರು ಬಂದಿರುವಂತ ಮಾಹಿತಿ ಸಿಕ್ಕ ತಕ್ಷಣ ಅವರಿಗೆ ಸಂಪರ್ಕ ಮಾಡಿ ಸಂಸ್ಥೆಯ ಮಕ್ಕಳಿಗೆ ಎರಡು ಒಳ್ಳೆಯ ಹಿತವಚನಗಳನ್ನು ಹೇಳಿ ಆಶೀರ್ವಚನ ನೀಡ್ರಿ ಅಂತ ಕರೆದಾಗ ಅವರು ಎರಡು ಮಾತು ಮಾತನಾಡದೆ ಒಪ್ಕೊಂಡು ಒಂದೇ ಮಾತಿನಲ್ಲಿ ಆಯ್ತು ಕೂಡ್ಲಿಕ್ಕೆ ಮಟ್ರೆ ಬರ್ತೀನಿ ಅಂತಂತ ಹೇಳಿ ಒಪ್ಕೊಂಡ್ರು. ಮಾರ್ಗದರ್ಶನ ಸಂಸ್ಥೆಗೆ ಹಲವಾರು ಬಾರಿ ಸಲಹೆ ಸೂಚನೆಗಳು ಬೇಕಾದಾಗ ಸ್ವಾಮೀಜಿಯವರು ಜೆ ಎಸ್ ಎಸ್ ಮಹಾವಿದ್ಯಾಲಯದ ಆಡಳಿತದಲ್ಲಿ ಕಾರ್ಯನಿರ್ವಹಿಸಿ ಅಲ್ಲಿ ಎಲ್ಲ ಉಸ್ತುವಾರಿ ನೋಡ್ತಿರುವುದರಿಂದ ನಮ್ಮ ಸಂಸ್ಥೆಯೂ ಸಹ ಮುಂದಿನ ದಿನಮಾನಗಳಲ್ಲಿ ಎಲ್ಲೋ ಒಂದು ಕಡೆ ಜೆ ಎಸ್ ಎಸ್ ಯಾವ ರೀತಿಯ ಸಾಧನೆಗಳನ್ನು ಮಾಡಿದೆ ಮೈಸೂರಿನಲ್ಲಿ, ಅದೇ ರೀತಿಯ ಸಾಧನೆಗಳನ್ನು ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆ ಈ ಭಾಗದಾಗಲೂ ಸಹ ಮಾಡಬೇಕಂತ ಹೇಳಿ ಮನದಿಚ್ಛೆಯನ್ನು ಹೊಂದಿದಾಗ ಅದಕ್ಕೆ ಮಾರ್ಗದರ್ಶನ ಮತ್ತು ನಾವು ತಪ್ಪಿದಲ್ಲಿ ತಿದ್ದಿ ಹೇಳುವಂತಹ ಒಬ್ಬ ಹಿರಿಯ ಶ್ರೀಗಳ ನಮಗ ಆಶೀರ್ವಾದ ಬೇಕಾಗಿತ್ತು. ಅದಕ್ಕೆ ನಮಗೆ ಅತ್ಯಂತ ಶ್ರೇಷ್ಠವಾಗಿರುವಂತವರು ನಮ್ಮ ಚನ್ನಬಸವ ದೇವರು. ಬಹಳಷ್ಟು ಸಾರಿ ನೀವು ನಮ್ಮ ಆಲ್ಮಟ್ಟಿ ಅಜ್ಜಾರ ಇದಕ್ಕೆ ಶ್ರೇಷ್ಠರು ಅಂತ ಹೇಳಿಕೊಟ್ಟಾಗ ಅವ್ರು ನಮ್ಗೆ ಸಿಕ್ಕರು ಸಹ ನಮಗೆ ಹಲವಾರು ಬಾರಿ ಮಾರ್ಗದರ್ಶನ ಮಾಡ್ತಿರ್ತಾರೆ. ಅದನ್ನೆಲ್ಲ ಅಳವಡಿಸುವಂತಹ ಪ್ರಯತ್ನವೂ ಸಹ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೋರ್ವ ಶ್ರೀಗಳು ಈ ಕಾರ್ಯಕ್ರಮ ಹಾಗೂ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ಆಶೀರ್ವಾದಕರು ಹಾಗೂ ಫೌಂಡರ್ ಅಂದ್ರೂ ನಮಗೆ ತಪ್ಪಿಲ್ಲ. ಚನ್ನಬಸವ ದೇವರು ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ಪ್ರತಿ ಬೆಳವಣಿಗೆಗಳಲ್ಲಿಯೂ ತಿದ್ದಿ ತೀಡಿ ನಮ್ಮನ್ನು ಬೆಳೆಸುವಂತಹ ಇನ್ನೋರ್ವ ಶ್ರೀಗಳು ಅವರ ಆಶೀರ್ವಚನದ ಮೂಲಕ ನಮ್ಮೆಲ್ಲರಿಗೂ ಪ್ರತಿ ಬಾರಿ ಅವರು ಹೇಳುವಂತಹ ಮಾತುಗಳು ಅತ್ಯಂತ ಅಪ್ಯಾಯಮಾನಾಗಿರ್ತಾವ ನಮ್ಮೆಲ್ಲರಿಗೂ. ಪಾಲಕರು ಅವನ್ನೆಲ್ಲ ಕೇಳಿ ಅವನ್ನ ಅಳವಡಿಸಿ ತಮ್ಮ ಮಕ್ಕಳ ಭವಿಷ್ಯ ಬದಲಾವಣೆಗಾಗಿ ತಾವೆಲ್ಲರೂ ಪ್ರಯತ್ನಿಸಬೇಕಂತ ಹೇಳ್ತಾ, ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆ ಎರಡು ಸಾವಿರದ ಒಂಬತ್ತರಿಂದ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತಾರನೆಯ ಈ ವಸಂತದಲ್ಲಿ ಹಲವಾರು ಮಕ್ಕಳನ್ನ ಪ್ರಥಮ ಬ್ಯಾಚು, ದ್ವಿತೀಯ ಬ್ಯಾಚು, ತೃತೀಯ ಬ್ಯಾಚಿನ ಮಕ್ಕಳು ಈಗಾಗಲೇ M B B S, M D, engineering, I I T, ಕೃಷಿ ಪದವಿ, ವೆಟರ್ನರಿ ಪದವಿ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮ ಶೈಕ್ಷಣಿಕ ಅಧ್ಯಯನಗಳನ್ನು ಮುಗಿಸಿ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿದಾಗ ಅವರೆಲ್ಲ ಶೋಭಾ ಮೇಡಮ್ ಅವರ ಶಿಷ್ಯರಾಗಿರ್ತಾರ. ಬಂದು ಅವರು ಕೊಡುವಂತ ಗೌರವ ಮತ್ತು ಅವರು ನಾನು ಇವತ್ತಿ ಏನಾದ್ರೂ ಈ ಅಚೀವ್ಮೆಂಟ್ ಮಾಡಿದ್ದೆ ಅಂತಂತಂದ್ರ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯಲ್ಲಿ ಶಿಸ್ತಿನಿಂದ ಕಲಿಸಿ ಸಮಯ ಪ್ರಜ್ಞೆ ಕಲಿಸಿದ್ದ ಕಾರಣ ಆಯ್ತು ನಾವು ಇಲ್ಲಿವರೆಗೂ ಹೋಗಿದ್ವಿ ಅಂತಂತ ಹೇಳಿ ಅವ್ರು ಹೇಳಿದಾಗ ಒಂದು ನಮ್ಮ ಮನಸ್ಸಿನಲ್ಲಿ ಎಲ್ಲೋ ಧನ್ಯತೆಯ ಭಾವ ಹೊರಹೊಮ್ಮುತ್ತ. ಕಾರಣ ಇಷ್ಟೇ, ನಾವು ಏನು ಶ್ರಮ ವಹಿಸ್ತಿದ್ವಿ ಅನ್ನೋದಲ್ಲ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಪ್ರತಿ ಶಿಕ್ಷಕರಿಗೂ ಮಕ್ಕಳು ಬಂದು ಮಾತಾಡಿಸಿದಾಗ ಅವರು ಅವರ ಮನೆಯ ಆಸ್ತಿ ಆಗ್ತಾರ. ಅವರಿಗೆ ಬರುವಂತ ಸ್ಯಾಲರಿಯನ್ನು ಅವ್ರ ಮನೆಗೆ ಕೊಡ್ತಾರ, ಶಿಕ್ಷಣ ಸಂಸ್ಥೆ ಕೊಡಂಗಿಲ್ಲ. ಆದ್ರೆ ಶಿಕ್ಷಕರು ಕೊಡುವಂತಹ ಪಡೆಯುವಂತಹ ಏನು ಆನಂದ ಐತೆಯಲ್ಲ, ಅದು ನಿಜಕ್ಕೂ ಯಾರೂ ತೂಕಕ್ಕೆ ಸಮನಾಗಿರುವುದಿಲ್ಲ. ಶಿಕ್ಷಕರು ಬಯಸುವುದಿಷ್ಟೇ, ನಾನು ಕಲಿಸಿದ ವಿದ್ಯಾರ್ಥಿ ಅತ್ಯಂತ ಶ್ರೇಷ್ಠವಾಗಿ ಈ ಸಮಾಜದಲ್ಲಿ ಬೆಳಿಬೇಕು, ಉನ್ನತ ಸ್ಥಾನಗಳನ್ನು ಅಲಂಕರಿಸಬೇಕು ಅಂತ ಇಷ್ಟಪಡ್ತಿರ್ತಾರ. ಆದ್ರೆ ಅವ್ರು ಮಾತ್ರ ಅಲ್ಲೇ ಇರ್ತಾರ. ಅವ್ರು ಕಲಿಸಿದ ಮಕ್ಕಳು, ಅವ್ರು ಕಲಿಸಿಕೊಟ್ಟ ಮಕ್ಕಳು ಅತ್ಯುನ್ನತ ಸ್ಥಾನದಲ್ಲಿ ಇರ್ತಾರ. ಅದಕ್ಕೋಸ್ಕರವಾಗಿ ಆ ಮಾದರಿಯ ಆ ಪಂಕ್ತಿಯಲ್ಲಿ ನಿಮ್ಮ ಮಕ್ಕಳು ಸಹ ಇವತ್ತೇನು ಪ್ಲೇ ಹೋಮ್ ಇಂದ ಟೆಂತ್ ವರೆಗೂ ಇದ್ದಾರ, ಅವರು ಸಹ ಆ ಹಾದಿಯಲ್ಲಿ ನಡಿಬೇಕನ್ನುವುದ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ಒಂದು ಪಾಠ ಆಗಿದೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯಲ್ಲಿ ಕೇವಲ ಸಿಬಿಎಸ್ಇ ಶಾಲೆಗೆ ಶಾಲೆಗೆ ಮಾತ್ರ ನಾವು ಸೀಮಿತನಾಗದೆ ಪ್ರೊಫೆಷನಲ್ ಕೋರ್ಸ್ಗಳನ್ನು ಪ್ರಾರಂಭಿಸಬೇಕು ಅನ್ನುವಂತ ಮಹದಾಸೆಯಿಂದ ಮಕ್ಕಳಿಗೆ ಮತ್ತು ಪಾಲಕರಿಗೆ ಯಾವ ರೀತಿಯಾಗಿ ಇವತ್ತು ಶಿಕ್ಷಣ ಬೇಕಾಗಿದೆ ಅನ್ನುವಂತಹದನ್ನ ಅರಿತು ಪ್ರೊಫೆಷನಲ್ ಕೋರ್ಸ್ಗಳನ್ನು ಸಹ ಆಫ್ಟರ್ ಟೆಂತ್ ಪ್ರೊಫೆಷನಲ್ ಕೋರ್ಸ್ಗಳನ್ನು ಸಹ ಪ್ರಾರಂಭಿಸಿದಾಗ ಅದನ್ನು ಮುಗಿಸಿ ಬಂದಿರುವಂತಹ ಮಕ್ಕಳು ಇವತ್ತು ಎಲ್ಲಾ ಕಡೆ ಅಪಾಯಿಂಟ್ಮೆಂಟ್ ಆಗಿ ಪ್ಯಾರಾಮೆಡಿಕಲ್ ಅಂತ ಕೋರ್ಸ್ ಮಾಡಿ ಇಷ್ಟು ಲ್ಯಾಬ್ರೋಟರೀಸ್ ಗಳನ್ನ ನಮ್ಮ ಹುಡುಗರಿಗಾಗಲೇ ಪ್ರಾರಂಭ ಮಾಡಿದರೆ. ಪೆಥಾಲಜಿಕಲ್ ಲ್ಯಾಬ್ರೋಟರೀಸ್ ಅಂದ್ರೆ ಅದಕ್ಕೆ ಉದ್ಘಾಟನೆಗಾಗಿ ನನ್ನ ಕರೆದಾಗ ಹೃದಯ ತುಂಬಿ ಬರುತ್ತೆ, ನನ್ನ ಮಕ್ಕಳು ಇವತ್ತು ಈ ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ ಅಂತ. ಯಾವುದೇ ಒಂದು ಹಾಸ್ಪಿಟಲ್ ಹೋದ್ರು ಇವತ್ತಿನ ನಮ್ಮ ನರ್ಸಿಂಗು ಪ್ಯಾರಾಮೆಡಿಕಲ್ ಹುಡುಗರು ಪ್ರತಿ ಹಾಸ್ಪಿಟಲ್ಗೂ ಸುಮಾರು ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ಹಾಸ್ಪಿಟಲ್ಗಳಲ್ಲಿ ನಮ್ಮ ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಫಾರ್ಮಸಿ ಫೀಲ್ಡಿನಲ್ಲಿ ಇವತ್ತು ಯೂನಿವರ್ಸಿಟಿಗೆ ರ್ಯಾಂಕ್ ಬರುವ ಆಸೆಯನ್ನಿಟ್ಟುಕೊಂಡಿವಿ. ಒನ್ ಟು ಥರ್ಡ್ ಒಳಗ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಪ್ರಥಮ ಬ್ಯಾಚ್ ಹೊರಗೆ ಬರುವಂತಹ ವಿದ್ಯಾರ್ಥಿಗಳಲ್ಲಿ ರ್ಯಾಂಕ್ ಬರುವಂತಹ ಆಸೆಯನ್ನಿಟ್ಟುಕೊಂಡಿದ್ದೀವಿ. ವಿಶ್ವವಿದ್ಯಾನಿಲಯ ಈ ರಿಸಲ್ಟ್ ಅನೌನ್ಸ್ ಮಾಡಿದಾಗ ಇಲ್ಕಲ್ಲದ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಬರುವಂತಹ ಒಂದು ಆಸೆ ಇದೆ ಅಂತ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ, ಈಗಾಗಲೇ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ನಮ್ಮ ವಿದ್ಯಾರ್ಥಿ ಹುನಗುಂದದವರು ತಾರಿವಾಳ್ ಅನ್ನುವಂತಹ ವಿದ್ಯಾರ್ಥಿ ರಾಜ್ಯ ಮಟ್ಟಕ್ಕೆ ಪ್ರಥಮ ರ್ಯಾಂಕ್ ಬಂದ. ಪ್ರಥಮ ಬ್ಯಾಚಿನ ವಿದ್ಯಾರ್ಥಿ ಕರ್ನಾಟಕ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದ. ಇವತ್ತು ಜಿಮ್ಸ್ ಗದಗ್ ಮೆಡಿಕಲ್ ಗವರ್ಮೆಂಟ್ ಮೆಡಿಕಲ್ ಕಾಲೇಜಿನಲ್ಲಿ ಅವನ ಮುಂದಿನ ಅಧ್ಯಯನವನ್ನು ಮಾಡ್ತಾ ಇದ್ದಾನ. ಪೂಜ್ಯರು ಸಹ ಆಶೀರ್ವಚನ ನೀಡಿ ನನಗ ಆಶೀರ್ವಾದ ಮಾಡಿ ಟ್ರಸ್ಟ್ ಆಫೀಸ್ನಲ್ಲಿ ಕುಂತಾಗ ಹೇಳ್ತಾ ಇದ್ರು, ಮಕ್ಕಳ ಮತ್ತು ಪಾಲಕರ ಬಯಕೆ ಇವತ್ತು ಬಹಳಷ್ಟು ಓದುವುದರೆಡೆಗೆ ಹೋಗ್ತಾ ಇಲ್ಲ. ಅತಿ ಟೆಂತ್ ಮುಗಿದ ತಕ್ಷಣ ಎರಡು ಮೂರು ವರ್ಷದಲ್ಲಿ ಓದಿ ನಮ್ಮ ಮಕ್ಕಳು ಹಾದಿಗತ್ತಬೇಕು, ದುಡ್ಯಾಕ್ ಹತ್ತಬೇಕು ಅನ್ನುವಂತ ಮನೋಭಾವ ಬಹಳ ಆಗಿದೆ ಅಂತ. ನಿಜಕ್ಕೂ ಸತ್ಯ. ಇವತ್ತು ಪಾಲಕರ ಬಯಕೆ ಇದು ಆಗಿರುವುದರಿಂದ ಇದನ್ನು ಅರಿತಂತ ನಾವು ಇವತ್ತು ಅವರಿಗೆ ಬೇಕಾಗಿರುವಂತಹ ಎಲ್ಲ ಪ್ರೊಫೆಷನಲ್ ಕೋರ್ಸ್ಗಳನ್ನು ಸಹ ಇನ್ನು ಮುಂದಿನ ದಿನಮಾನಗಳಲ್ಲಿ ತೆಗೆದು ಈ ಭಾಗದಲ್ಲಿಯೇ ಒಂದು ಒಳ್ಳೆಯ ಸಂಸ್ಥೆ, ಸಂಸ್ಕಾರಯುತ ಸಂಸ್ಥೆ, ಒಳ್ಳೆಯ ಅಭಿಮಾನಪೂರ್ವಕವಾಗಿ ಇದು ನಮ್ಮ ಸಂಸ್ಥೆ ಅಂತ ಹೇಳುವ ರೀತಿಯೊಳಗ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆ ಹೆಸರಿನಲ್ಲೇ ಸೂಚಿಸುವಂತೆ ತಮ್ಮ ಮಕ್ಕಳಿಗೆ ಒಂದು ಮಾರ್ಗದರ್ಶನ ಮಾಡುವಂತ ಸಂಸ್ಥೆ ಇದಾಗುತ್ತಾ ಅನ್ನುವುದರಲ್ಲಿ ಎರಡು ಮಾತಿಲ್ಲ ಅಂತ ತಿಳಿಸಿ, ಇಂದಿನ ಈ ಶುಭ ಸಂದರ್ಭದಲ್ಲಿ ನಮ್ಮ ಆತಿಥ್ಯಕ್ಕಾಗಿ ಸಮಯ ನೀಡಿ ಬಂದಂತಹ ರೈತ ವಿಜ್ಞಾನಿಗಳಾಗಿರ್ತಕ್ಕಂಥ ಡಾಕ್ಟರ್ ದೇವೇಂದ್ರಪ್ಪ ಬೆಳವಟಿಗಿ ಸರ್ ಅವರಲ್ಲಿಯೂ ಹಾಗೂ ಪೂಜ್ಯರುಗಳಲ್ಲಿಯೂ ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಪಾಲಕ ಬಂಧುಗಳಿಗೂ ವಿದ್ಯಾರ್ಥಿಗಳಿಗೂ ವಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.
What a holy and excellent beginnings of the performance. Third Aditya, first Arya, second Arya, third Arya students, be ready.
You know the drill. No playing time and no video games. Your grades have to improve.
क्या कभी अंबर से सूर्य बिछड़ता है, क्या कभी बिन बाती दीपक जलता है, क्या कभी अंबर से सूर्य बिछड़ता है, क्या कभी बिन बाती दीपक जलता है। छोड़ गया जो तू कैसे जिएंगे हम, तू ही किनारा तू ही सहारा, तू जग सारा तू ही हमारा, सूरज तू ही तारा। जय जयकारा जय जयकारा स्वामी देना।